2025ರದ ಕ್ವಾರ್ಟರ್ 1 ಮತ್ತು ಕ್ವಾರ್ಟರ್ 2ದ ಅರ್ನಿಂಗ್ಸ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ಇರೋ ಕಂಪ್ನಿಗಳದ್ದು ಅಷ್ಟು ಚಲೋ ಬರಲಿಲ್ಲ. ಆದ ಕಾರಣ ನೀವು ನೋಡಿರ್ಬೋದು, ಕ್ವಾರ್ಟರ್ 1 ಕ್ವಾರ್ಟರ್ 2ನಾಗ ಸ್ಟಾಕ್ಗಳ ಪ್ರೈಸ್ ಇರೋದು ಬಿಟ್ಟು ಭಾಳ ಬಿದ್ದೂರಿ. ವೀಕ್ಷಕರೇ, ಈ ಥರ ಆಗಕ್ಕೆ ಮೇನ್ ರೀಸನ್ ಏನಂತಂದ್ರೆ ನಮ್ಮ ದೇಶನಾಗ ಡೊಮೆಸ್ಟಿಕ್ ಕನ್ಸಂಪ್ಷನ್ ಭಾಳ ಕಡಿಮೆ ಆತ ಅಥವಾ ಸ್ಲೋ ಡೌನ್ ಆತಂತನ ಅನ್ಬೋದ. ಜನರ ಹೆಚ್ಚು ರೊಕ್ಕನ ಸ್ಪೆಂಡ್ ಮಾಡವಲ್ರಾದ್ರ ಅದ ಕಾರಣನೂ ವೀಕ್ಷಕರೇ ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬರಲಿಲ್ಲ. ಆ ಅರ್ನಿಂಗ್ಸ್ದ ಪರಿಣಾಮ ನಮ್ಗೆ 2025ರದ ಕ್ವಾರ್ಟರ್ 1 ಕ್ವಾರ್ಟರ್ 2ನಾಗ ಕಾಣ್ಬಿಟ್ಟಿತ್ತ. ಅದ ಕಾರಣ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟರ್ಸ್ಗೆ ಏನೂ ರಿಟರ್ನ್ ಕೊಡಲಿಲ್ಲ, ಉಲ್ಟಾ ಮೈನಸ್ನಾಗ ರಿಟರ್ನನ್ನು ಕೊಟ್ಟಿತ್ತ. ಮತ್ತೊಂದು ಮೇನ್ ರೀಸನ್ ಏನಂತಂದ್ರೆ ಗ್ಲೋಬಲ್ನಾಗನು ವೀಕ್ಷಕರೇ ಅನ್ಸರ್ಟನಿಟಿ ಉಂಟಾತ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಟೆರಿಫ್ ಹಚ್ಚಿರ. ಅದ ಕಾರಣ ಗ್ಲೋಬಲ್ನಾಗ ಬಿಸ್ನೆಸ್ ಮಾಡಾಕನು ಕಂಪ್ನಿಗಳಿಗೆ ಭಾಳ ಕಷ್ಟ ಆಗತ್ತ. ಮತ್ತು ಡೊಮೆಸ್ಟಿಕ್ ಅಥವಾ ಭಾರತನಾಗನ ಬಿಸ್ನೆಸ್ ಮಾಡ್ಬೇಕಂತಂದ್ರೆ ಭಾರತನಾಗ ಜನರ ಹೆಚ್ಚು ಸ್ಪೆಂಡ್ ಮಾಡವಲ್ರಾದ್ರ. ಅದ ಕಾರಣ ವೀಕ್ಷಕರೇ ಗೌರ್ಮೆಂಟ್ ವಿಚಾರ ಮಾಡಿತ. ಇದೆಲ್ಲ ಪರಿಸ್ಥಿತಿಯನ್ನು ನೋಡಿ ಗೌರ್ಮೆಂಟ್ ವಿಚಾರ ವಿಮರ್ಶನೆ ಮಾಡಿ GSTಯನ್ನು ಕಟ್ ಮಾಡೋದ ಪ್ಲ್ಯಾನನ್ನು ಮಾಡಿತ. ಸೆಪ್ಟೆಂಬರ್ 2025ರ ವೀಕ್ಷಕರೇ ಫೈನಲಿ 400ಕ್ಕಿಂತ ಹೆಚ್ಚು ಕೆಟಗರಿದು ವಸ್ತುಗಳ ಮ್ಯಾಗ ಗೌರ್ಮೆಂಟ್ GSTಯನ್ನು ಮೊದಲೇನು ಹೆಚ್ಚಿತ್ತ ಅದನ್ನು ಕಡಿಮೆ ಮಾಡಿತ. ಇದರಿಂದ ಡೊಮೆಸ್ಟಿಕ್ ಸ್ಪೆಂಡಿಂಗ್ ಹೆಚ್ಚಾಗ್ಬೋದ ಅಂತ ವೀಕ್ಷಕರ ಅನುಮಾನ ಇತ್ತ. ಗ್ಲೋಬಲ್ ರೇ ಅನ್ಸರ್ಟನಿಟಿ ಐತಿ, ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್, ಅದ್ರ ಬಗ್ಗೆ ನಾವೇನು ಮಾಡಕ್ಕೆ ಬರಂಗಿಲ್ಲ, ನಮ್ಮ ಕಡೆ ಏನು ಪವರ್ ಇಲ್ಲ. ಬಟ್ ಗೌರ್ಮೆಂಟ್ ಕಡೆ ಏನು ಪವರ್ ಐತಿ, GSTಯನ್ನು ಕಡಿಮೆ ಮಾಡಿ ಸ್ಪೆಂಡಿಂಗನ್ನು ಹೆಚ್ಚು ಮಾಡಿಸ್ಬೋದು ಅಂತ ಏನು ಗೌರ್ಮೆಂಟ್ ಕಡೆ ಪವರ್ ಐತಿ, ಆ ಪವರನ್ನು ಯೂಸ್ ಮಾಡಿ ನಮ್ಮ ದೇಶದ ಗೌರ್ಮೆಂಟ್ ಆದ ನರೇಂದ್ರ ಮೋದಿ ಅವ್ರ ವೀಕ್ಷಕರೇ GSTಯನ್ನು ಕಟ್ ಮಾಡಿರ. GSTಯನ್ನು ವೀಕ್ಷಕರೇ ಯಾವಾಗ ಕಟ್ ಮಾಡಿರಂತಂದ್ರೆ ಫೆಸ್ಟಿವಲ್ ಸೀಸನ್ನೇ ಕಟ್ ಮಾಡಿರ. ಈ ಫೆಸ್ಟಿವಲ್ ಸೀಸನ್ದಿಂದನೂ ಕಂಪ್ನಿಗಳ್ಗೆ ಭಾಳ ಚಲೋ ಬೂಸ್ಟ್ ಸಿಕ್ಕೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನಾಗ ನಾವು ಏನು ತಿಳ್ಕೊಳ್ಳೋಣ ಅಂತಂದ್ರೆ GST cut ಮಾಡಿ ಈಗ 2 ತಿಂಗಳಾಗಕ್ಕೆ ಬಂತ್ರಿ. ಆ 2 ತಿಂಗಳನ್ಯಾಗ ಏನೇನು ಚೇಂಜ್ ಆತ, ಎಷ್ಟೆಷ್ಟು ಸ್ಪೆಂಡಿಂಗ್ ಆಗೈತಿ, ಯಾವ್ಯಾವ ಸೆಕ್ಟರ್ನ ಹೆಚ್ಚು ಸ್ಪೆಂಡಿಂಗ್ ಆಗೈತಿ, ಕ್ವಾರ್ಟರ್ 3 ರಿಸಲ್ಟ್ ಯಾವ ಥರ ಇರ್ಬೋದ ಏನಂತ ಅನುಮಾನವನ್ನು ಹಚ್ಚು ನೀವೆಲ್ಲ ಡೇಟಾಲೆ. ಅದ ಕಾರಣ ವೀಕ್ಷಕರು ಈ ವಿಡಿಯೋ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಈ ವಿಡಿಯೋನ ನೀವು ತಿಳ್ಕೊಂಡ್ರೆ ಅಂತಂದ್ರೆ ಈ ವರ್ಷ ಎಲ್ಲ ಕಂಪ್ನಿಗಳದ್ದು ಅರ್ನಿಂಗ್ಸ್ ಯಾವ ಥರ ಇರ್ಬೋದು, ಭಾರತದ GDP growth ಯಾವ ಥರ ಇರ್ಬೋದು ಅಂತೆಲ್ಲ ಡೀಟೇಲ್ದಾಗ ನೀವು ತಿಳ್ಕೊತೀರಿ ಸರಳವಾಗಿ. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಸೆಪ್ಟೆಂಬರ್ 2025ನಾಗ ಗೌರ್ಮೆಂಟ್ ನಿಮ್ಮೆಲ್ಲರಿಗೂ ಗುರ್ತೈತಿ GSTಯನ್ನು ಕಡಿಮೆ ಮಾಡಿರ. ಅದ್ರಾಗ ವೀಕ್ಷಕರೇ ಮೇನ್ ಏನಂತಂದ್ರೆ ಫೆಸ್ಟಿವಲ್ ಸೀಸನ್ ಸಮೀಪ ಇದ್ದಾಗನ ಕಡಿಮೆ ಮಾಡಿದ್ರಿಂದ ಈ 2 ತಿಂಗಳನ್ಯಾಗ ಗೌರ್ಮೆಂಟ್ ಗುರ್ತಿತ್ತ ಫೆಸ್ಟಿವಲ್ ಸೀಸನ್ಯಾಗನ ಭಾರತೀಯರು ಭಾಳ ಸ್ಪೆಂಡ್ ಮಾಡ್ತಾರಂತ. ಅದ ಸ್ಟ್ರಾಟಜಿನ ಯೂಸ್ ಮಾಡಿ ಫೆಸ್ಟಿವಲ್ ಸೀಸನ್ ಏನು ನವರಾತ್ರಿ ಮತ್ತು ದೀಪಾವಳಿ ದಸರಾ ಎಲ್ಲ ಐತ್ಲ ರೀ, ಅವಾಗನ ವೀಕ್ಷಕರೇ GSTಯನ್ನು ಕಟ್ ಮಾಡಿರ. ಅದ್ರದ್ದು ಪರಿಣಾಮ ನಮಗೆ ಈಗ ಗುರ್ತಾಗ್ತೈತಿ. GSTಯನ್ನು ಕಟ್ ಮಾಡಿದ್ರಿಂದ ವೀಕ್ಷಕರೇ 2 ತಿಂಗಳನ್ಯಾಗ 6 ಲಕ್ಷ ಕೋಟಿಗಿಂತನೂ ಹೆಚ್ಚು ಸ್ಪೆಂಡಿಂಗ್ ನಮ್ಮ ಭಾರತದ ಜನರ ಡೊಮೆಸ್ಟಿಕ್ನಾಗ ಮಾಡ್ಯಾರ. ಇದು ವೀಕ್ಷಕರೇ, ನಾವು ಇಯರ್ ಆನ್ ಇಯರ್ ಕಂಪೇರ್ ಮಾಡ್ರ ಹೋದ ವರ್ಷದೇನು 2 ತಿಂಗಳಿದ್ದು ಫೆಸ್ಟಿವಲ್ದು, ಅದನ್ನ ಈ ವರ್ಷದ 2 ತಿಂಗಳೇನು ಫೆಸ್ಟಿವಲ್ ಇದ್ದು ಅದನ್ನ ಕಂಪೇರ್ ಮಾಡ್ರ 8.5% ಇದ ಇನ್ಕ್ರೀಸ್ ಕಾಣೈತಿ. 8.5% ಇದ ಇನ್ಕ್ರೀಸ್ ಇಯರ್ ಆನ್ ಇಯರ್ ವೀಕ್ಷಕರೇ GST cut ಮಾಡಿದ್ರಿಂದ ನಮಗೆ ಕಾಣೈತಿ. ನೋಡ್ರಿ ವೀಕ್ಷಕರೇ, ಇದು ಒಂದು ಡೇಟಾ ಐತಿ CAITದ. CAITದವ್ರನ್ನ ಪಬ್ಲಿಷ್ ಮಾಡ್ಯಾರ ಈ ಡೇಟಾ. ಈ ಡೇಟಾ ಪ್ರಕಾರ ನಮಗೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ಈ 2 ತಿಂಗಳಿನಾಗ 6 ಲಕ್ಷ ಕೋಟಿಗಿಂತ ಹೆಚ್ಚು ಸ್ಪೆಂಡಿಂಗ್ ಆಗೈತಿ. ಇಯರ್ ಆನ್ ಇಯರ್ ನಿಮ್ಗೆ ಹೇಳಿನಿ 8.5%ಕ್ಕಿಂತನೂ ಹೆಚ್ಚು ಗ್ರೋತ್ ಕಾಣೈತಿ. ಅದ್ರಾಗ ಅರ್ಬನ್ನಾಗ ವೀಕ್ಷಕರೇ, ಅರ್ಬನ್ ಡಿಮಾಂಡ್ನಾಗ ಅಥವಾ ಅರ್ಬನ್ ಕನ್ಸಂಪ್ಷನ್ನಾಗ 10%ಕ್ಕಿಂತ ಹೆಚ್ಚು ಗ್ರೋತ್ ಕಾಣೈತ್ರಿ. ಮತ್ತು ರೂರಲ್ ಡಿಮಾಂಡ್ನಾಗನು 5%ಕ್ಕಿಂತ ಹೆಚ್ಚು ಗ್ರೋತ್ ಕಾಣೈತಿ. ಈಗ ನಾವು ಈ GSTಲೆ ಯಾವ್ಯಾವ ಸೆಕ್ಟರ್ಗೆ ಭಾಳ ಬೆನಿಫಿಟ್ ಸಿಕ್ಕ್ಯಾವ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಅಂದ್ರೆ ನಿಮ್ಗೆ ಡೀಟೇಲ್ದಾಗ ಗುರ್ತಾಗ್ತೈತಿ. ಈ ಸೆಕ್ಟರ್ ಗೊತ್ತಾದ್ರೆ ನಿಮಗೆ ಗೊತ್ತಾಗ್ಬಿಡ್ತೈತಿ ಕ್ವಾರ್ಟರ್ 3ನಾಗ ಯಾವ್ಯಾವ ಸೆಕ್ಟರ್ದು ಕಂಪ್ನಿಗಳು ಚಲೋ ಪರ್ಫಾರ್ಮ್ ಮಾಡ್ಬೋದಂತ. ನೋಡ್ರಿ, ಒಂದನೇ ಸೆಕ್ಟರ್ ಆಟೋಮೊಬೈಲ್ ಸೆಕ್ಟರ್. ಆಟೋಮೊಬೈಲ್ ಸೆಕ್ಟರ್ಗೆ ಈ GST ಕಟ್ದಿಂದ ಭಾಳ ಬೆನಿಫಿಟ್ ಸಿಕ್ಕೈತಿ. ಅದ್ರ ಮೇನ್ ದಸರಾ ದೀಪಾವಳಿ ಇರೋ ಕಾರಣ ಜನರ ಗಾಡಿಗಳನ್ನ ಪರ್ಚೇಸ್ ಮಾಡ್ತಾರೆ, ನಿಮ್ಮೆಲ್ಲರಿಗೂ ಗುರ್ತೈತಿ. ಅದ್ರಾಗ್ರೆ ಮೇನ್ GSTನೂ ಕಡಿಮೆ ಆತ, ಫೆಸ್ಟಿವಲ್ ಇತ್ತನ್ನೋ ಕಾರಣದಿಂದ ಆಟೋಮೊಬೈಲ್ನಾಗ ಹೆವಿ ಡಿಮಾಂಡ್ ಕಾಣೈತಿ. ನೋಡ್ರಿ, ಆಟೋಮೊಬೈಲ್ ಸೆಕ್ಟರ್ಗೆ ಭಾಳ ವೀಕ್ಷಕರೇ ಸ್ಪೆಂಡಿಂಗ್ ಐತಂತ ಹೇಳಿದ್ನಿ. ಅದ್ರ ಮೇನ್ ಅಂತಂದ್ರ Maruti Suzuki, Tata Motors, Hyundai, Mahindra ಇವೆಲ್ಲ ಕಂಪ್ನಿಗಳ ರೆಕಾರ್ಡ್ ಹೈ ರಿಪೋರ್ಟ್ ಮಾಡ್ಯಾವ್ರಿ. ರೆಕಾರ್ಡ್ ಹೈ ಬುಕ್ಕಿಂಗ್ ರಿಪೋರ್ಟ್ ಮಾಡ್ಯಾವ. ಅಂದ್ರೆ ಇವೆಲ್ಲ ಕಂಪ್ನಿಗಳ್ನಾಗ ಭಾಳ ಹೆವಿ ಡಿಮಾಂಡ್ ಐತಿ ಈ ವರ್ಷ. ಮತ್ತು ವೀಕ್ಷಕರೇ, ಕಾರ್ ಲೋನ್ನಾಗನು 12% ಇದ ಇಯರ್ ಆನ್ ಇಯರ್ ಇನ್ಕ್ರೀಸ್ ಕಾಣೈತಿ. ಜನರ ಕಾರ್ ಲೋನನ್ನು ಭಾಳ ತೊಗೊಂಡಾರ ಹೋದ ವರ್ಷಕ್ಕಿಂತ. ಮತ್ತು ಟೂ ವೀಲರ್ ಸೇಲ್ಸ್ನಾಗನು 15ರಿಂದ 15% ಇದ ಜಂಪ್ ಕಾಣೈತಿ ಸಣ್ಣ ಸಣ್ಣ ಸಿಟಿನಾಗ. ಇದೇನು GSTಯನ್ನು ಕಡಿಮೆ ಮಾಡಿರ ಹತ್ರ ನಿಮ್ಮೆಲ್ಲರಿಗೂ ಗುರ್ತೈತಿ. ಕಾರ್ ಮತ್ತು ಟೂ ವೀಲರ್ಗಳು ಯಾವ್ಯಾವ ಕಾರ್ ಇದಾವಕ್ಕ 1200 CCದು ಒಳಗಿನ ಕಾರ್ಗಳಿಗೆ GST ಕಡಿಮೆ ಮಾಡ್ಯಾರ. ಮತ್ತು 350 CCಗಿಂತ ಕಡಿಮೆ ಇರೋ ಬೈಕ್ಗಳಿಗೆ GST ಕಡಿಮೆ ಮಾಡ್ಯಾರ. ಅದ ಕಾರಣ ವೀಕ್ಷಕರೇ, ಸಾಮಾನ್ಯ ಜನರನ್ನು ಈಗ ಗಾಡಿಗಳನ್ನು ಪರ್ಚೇಸ್ ಮಾಡತ್ತಾರ. ಅದ ಒಂದು ಕಾರಣದಿಂದ ಈ ಟೂ ವೀಲರ್ ಡೇಟಾಲೇ ನಮಗೆ ಗುರ್ತಾಗ್ತೈತಿ 15ರಿಂದ 15% ಏನು ಗ್ರೋತ್ ಕಾಣೈತಿದ ಸಣ್ಣ ಸಣ್ಣ ಸಿಟಿನಾಗ ಕಾಣೈತಿ. ಸಣ್ಣ ಸಣ್ಣ ಸಿಟಿನಾಗ ಸಣ್ಣ ಸಣ್ಣ ಏನು ಬಿಸ್ನೆಸ್ ಮ್ಯಾನ್ ಅಥವಾ ಸಣ್ಣ ಸಣ್ಣ ಏನು ಪಾಪ್ ದುಡಿಯೋರು ಇರ್ತಾರ, ಅವ್ರದ್ದು ವೀಕ್ಷಕರೇ ಡಿಮಾಂಡ್ ಭಾಳ ಹೆವಿ ಕಾಣೈತಿ ಇದು ಒಂದು GST ಕಡ್ದಿಂದ ಅಂತ ನಮಗೆ ಗುರ್ತಾಗ್ತೈತಿ. ಅದ ಕಾರಣ ವೀಕ್ಷಕರೇ, ಈ GST ಕಡ್ದಿಂದ ಆಟೋಮೊಬೈಲ್ ಸೆಕ್ಟರ್ಗೆ ಭಾಳ ಲಾಭ ಆಗೈತಿ. ಅದ ಕಾರಣ ಆಟೋಮೊಬೈಲ್ ಸೆಕ್ಟರ್ನಾಗ ಇರೋ ಎಲ್ಲ ಕಂಪ್ನಿಗಳದ ಕ್ವಾರ್ಟರ್ 3ದ ಅರ್ನಿಂಗ್ಸ್ ಚಲೋ ಬರೋ ಸಂಭಾವನೆ ಭಾಳ ಹೆಚ್ಚೈತಂತ ಇದ್ರಲ್ಲಿ ನಮಗೆ ಗುರ್ತಾಗ್ತೈತಿ. ಎರಡನೇ ಸೆಕ್ಟರ್ ಯಾವ್ದಂತಂದ್ರೆ ಕನ್ಸ್ಯೂಮರ್ ಡ್ಯೂರೇಬಲ್ಸ್ ಆ್ಯಂಡ್ ಎಲೆಕ್ಟ್ರಾನಿಕ್. ವೀಕ್ಷಕರೇ, ಈ ವರ್ಷ ಏನಿದು GST cut ಮಾಡಿರೋ ಮತ್ತು ಫೆಸ್ಟಿವಲ್ ಇರೋ ಕಾರಣ ಜನರು ನಿಮ್ಮೆಲ್ಲರಿಗೂ ಗುರ್ತೈತಿ, ಫೆಸ್ಟಿವಲ್ನಾಗ TV, washing machine ಅದು ತಗೋತಾರ. ಅದ ಕಾರಣ TV, refrigerator ಅಥವಾ fridge, washing machine, dish washer, smart ಫೋನ್ನಾಗ heavy ವೀಕ್ಷಕರೇ ಹೆವಿ ಗ್ರೋತ್ ಕಾಣಿತ. 20ರಿಂದ 25% ಇದ ಸೇಲ್ಸ್ ಗ್ರೋತ್ ಕಾಣಿತಂತ್ರಿ. ಮತ್ತೇನು ಮೇಜರ್ ವೀಕ್ಷಕರೇ ಏನು ರಿಟೇಲರ್ಸ್ ಇದಾರ ಕನ್ಸ್ಯೂಮರ್ ಡ್ಯೂರೇಬಲ್ಸ್ನಾಗ, ರಿಲಯನ್ಸ್ ಡಿಜಿಟಲ್ ಆಗಲಿ, ಕ್ರೋಮಾ ಆಗಲಿ, ಇವೆಲ್ಲ ವೀಕ್ಷಕರು ಏನಂದ್ರೆ ಅಂತಂದ್ರೆ ಇವೆಲ್ಲ ಕಂಪ್ನಿದ ಓನರ್ಗಳು ಈ ವರ್ಷದ ದೀಪಾವಳಿ 5 ವರ್ಷನಾಗ ಯಾವಾಗೂ ಆಗಿರ್ಕಿಲ್ಲ ಇತ್ತು, ಅಷ್ಟು ಚಲೋ ದೀಪಾವಳಿ ನಮ್ಮದಾಗೈತಿ ಅಂತಾನು ಹೇಳಿಕೆ ಕೊಟ್ಟಾರ. ಅಂದ್ರೆ ಇದ್ರಲ್ಲೇನ ನೀವು ತಿಳ್ಕೊಬೋದು GST ಕಟ್ದಿಂದ ಯಾವ ಥರ ಈ ಸೆಕ್ಟರ್ಗನು ಬೆನಿಫಿಟ್ ಸಿಕ್ಕೈತಂತ. ಆದ ಕಾರಣ ವೀಕ್ಷಕರೇ, GST ಕಟ್ದಿಂದ ಕನ್ಸ್ಯೂಮರ್ ಡ್ಯೂರೇಬಲ್ಸ್, ಎಲೆಕ್ಟ್ರಾನಿಕ್ ಸೆಕ್ಟರ್ಗನು ಭಾಳ ಲಾಭ ಆಗೈತೆ. ಆದ ಕಾರಣ ಈ ಸೆಕ್ಟರ್ನಾಗ ಇರೋ ಕಂಪ್ನಿಗಳದ್ದು ಕ್ವಾರ್ಟರ್ 3 ಅರ್ನಿಂಗ್ಸ್ ಚಲೋ ಬರೋ ಸಂಭಾವನೆ ಭಾಳ ಹೆಚ್ಚೈತಿ. ಮತ್ತು ನಾವು ಮೂರನೇ ಸೆಕ್ಟರ್ ನೋಡ್ರೆ ಗೋಲ್ಡ್ ಆ್ಯಂಡ್ ಜ್ಯುವೆಲ್ರಿ. ನಿಮ್ಮೆಲ್ಲರಿಗೂ ನೋಡ್ತೈತಿ, ಫೆಸ್ಟಿವಲ್ ಸೀಸನ್ ಇತ್ತು, ಗೋಲ್ಡ್ ಆ್ಯಂಡ್ ಜ್ಯುವೆಲ್ರಿ ಡಿಮಾಂಡ್ ಹೆಚ್ಚಿದ ಇರ್ತೈತಿ. ಅದ್ರ ಮೇನ್ ಏನಾತಂತಂದ್ರೆ ಗೋಲ್ಡ್ ವೀಕ್ಷಕರೇ ಪ್ರೈಸ್, ಗೋಲ್ಡ್ ಮತ್ತು ಸಿಲ್ವರ್ ಪ್ರೈಸ್ ಇನ್ಕ್ರೀಸ್ ಆದ್ರೂ ಜನರು ಈ ಸಲ ಹೆವಿ ಗೋಲ್ಡ್ ಮತ್ತು ಸಿಲ್ವರನ್ನು ಪರ್ಚೇಸ್ ಮಾಡ್ಯಾರ. ಅದ ಕಾರಣ ಈ ಸೆಕ್ಟರ್ನಾಗೂ ಹೆವಿ ಡಿಮಾಂಡ್ ಇತ್ತ. ಫ್ಯಾಷನ್ ಸೆಕ್ಟರ್ ಅಂತಂದ್ರೆ ಅರ್ವಿಗಳದನ್ನು ತೊಗೊಂಡಾರ ಹಬ್ಬದ ದಿನ. ಅದ ಕಾರಣ ಈ ಸೆಕ್ಟರ್ನಾಗನು, ಟೆಕ್ಸ್ಟೈಲ್ ಸೆಕ್ಟರ್ನಾಗನು ವೀಕ್ಷಕರೇ ಚಲೋ ಡಿಮಾಂಡ್ ಕಂಡು ಬಂದೈತಿ. ಅದರಿಂದ ಟೆಕ್ಸ್ಟೈಲ್ ಸೆಕ್ಟರ್ನ ಇರೋ ಕಂಪ್ನಿಗಳಿಗೂ ಲಾಭ ಆಗ್ಬೋದಾ. ಮತ್ತು ಲಾಸ್ಟ್ ಐದನೇ ಸೆಕ್ಟರ್ ಯಾವ್ದು ಅಂತಂದ್ರೆ ಇ ಕಾಮರ್ಸ್. ಇ ಕಾಮರ್ಸ್ ಅಂದ್ರೆ ಅಮೆಝಾನ್, ಫ್ಲಿಪ್ಕಾರ್ಟ್ ಇಂಥವೆಲ್ಲ ಕಂಪ್ನಿಗಳಿಗೂ ಪ್ರಾಫಿಟ್ ಆಗೈತಿ. ಯಾಕಂದ್ರೆ ಫೆಸ್ಟಿವಲ್ ಸೀಸನ್ ಇತ್ತು, ಅಥವಾ ಇವ್ರದ್ದು ಮೇನ್ ಸೇಲ್ಗಳು Flipkart Big Billion Days, Amazon Great Indian Sale, ಇವೆಲ್ಲ ಸೇಲ್ಗಳು ಇದ್ದಿದ್ದ ಕಾರಣ ಇವೆಲ್ಲ ಕಂಪ್ನಿಗಳಿಗೂ ಭಾಳ ಲಾಭ ಆಗೈತಿ. ಅದ್ರಾಗ ಮೇನ್ ಅಂತಂದ್ರೆ ಸೇಲ್ ಪ್ಲಸ್ GSTದ ಕಟ್ಟದಿಂದನೂ ಇವೆಲ್ಲಕ್ಕೂ ಕಂಪ್ನಿಗಳಿಗೆ ಭಾಳ ವೀಕ್ಷಕರೇ ಸೇಲ್ಸ್ ಭಾಳ ಹೆವಿ ಡಿಮಾಂಡ್ ಕಾಣೈತಂತ ನಾವು ಅನ್ಬೋದು. ಆದ ಕಾರಣ ಇ ಕಾಮರ್ಸ್ ಕಂಪ್ನಿಗಳಿಗೂ ಭಾಳ ಲಾಭ ಆಗೈತ್ರಿ ಇದರಿಂದ. ಈಗ ನೋಡ್ರಿ ವೀಕ್ಷಕರೇ, 6 ಲಕ್ಷ ಕೋಟಿದೇನು ಸ್ಪೆಂಡಿಂಗ್ ಆಗೈತಿದ್ದ 2 ತಿಂಗಳನ್ಯಾಗ. ಈ 6 ಲಕ್ಷ ಕೋಟಿ ಸ್ಪೆಂಡಿಂಗ್ಲೆ ಭಾರತದ ಎಕನಾಮಿಗ, ಭಾರತದ ಸ್ಟಾಕ್ ಮಾರ್ಕೆಟ್ಗ ಯಾವ ಥರ ಪರಿಣಾಮ ಬೀಳ್ಬೋದ, ಏನು ಎಕ್ಸ್ಪರ್ಟ್ಗಳು ಅನುಮಾನ ಹಚ್ಚಾರಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದೇನು 6 ಲಕ್ಷ ಕೋಟಿದ ಹೆವಿ ವೀಕ್ಷಕರ ಸ್ಪೆಂಡಿಂಗ್ ಆಗೈತಿ 2 ತಿಂಗಳನ್ಯಾಗ GST cut ಆಗಾನ. ಇದರಿಂದ ಶಾರ್ಟ್ ಟರ್ಮ್ನಾಗ ಭಾರತದ GDP heavy boost ಆಗ್ಬೋದಂತ ಎಕ್ಸ್ಪರ್ಟ್ಗಳ ಅನುಮಾನವನ್ನ ಹಚ್ಚಿದಾರ. ಮತ್ತು ಎರಡನೇದು ಏನಂತಂದ್ರೆ ಕಾರ್ಪೊರೇಟ್ ಅರ್ನಿಂಗ್ಸ್ ಗ್ರೋತ್ನು ಭಾಳ ಹೆಚ್ಚಾಗ್ಬೋದಂತ ಅನುಮಾನ ಹಚ್ಚಾರ ಎಕ್ಸ್ಪರ್ಟ್ಗಳ. ಕಾರ್ಪೊರೇಟ್ ಅರ್ನಿಂಗ್ಸ್ ಅಂತಂದ್ರೆ ವೀಕ್ಷಕರೇ ಕಂಪ್ನಿಗಳದ ಅರ್ನಿಂಗ್ಸ್ ಕ್ವಾರ್ಟರ್ 3 ಹೇಳಿದ್ನಲ್ಲ ರೀ ನಿಮ್ಗೆ, ಚಲೋ ಬರೋ ಅನುಮಾನ ಭಾಳ ಹೆಚ್ಚಿತ್ತಂತ ಎಕ್ಸ್ಪರ್ಟ್ಗಳು ಅನ್ನತ್ತಾರ. ಅದು ನಾವೆಲ್ಲ ಡೇಟಾ ಅಲ್ಲಿ ಗುರ್ತಾತ. ಇದೆಲ್ಲ ಡೇಟಾ ನೋಡ್ರೆ ನಮಗೆ ಗುರ್ತಾಗ್ಬಿಡ್ತೈತಿ ಸಹಜವಾಗಿ ಕ್ವಾರ್ಟರ್ 3 ರಿಸಲ್ಟ್ ಚಲೋ ಬರೋ ಸಂಭಾವನೆನ ಭಾಳ ಹೆಚ್ಚಿತ್ತಂತ. ಅದ ಕಾರಣ ವೀಕ್ಷಕರೇ ನೀವು ನೋಡ್ಬೋದ, ಈ ಒಂದು ತಿಂಗಳನ್ಯಾಗ ಸೆನ್ಸೆಕ್ಸ್ 2%ಕ್ಕಿಂತನೂ ಹೆಚ್ಚು ರಿಟರ್ನ್ ಕೊಟ್ಟೈತಿ. ನೀವು ನೋಡಿರ್ಬೋದು 2025ನಾಗ ವೀಕ್ಷಕರೇ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಏನು ಇನ್ವೆಸ್ಟರ್ಸ್ಗೆ ರಿಟರ್ನ್ ಅನ್ನ ಕೊಟ್ಟಿರ್ಲೈತ. ಇದೇನು GST ಅನ್ನ ಕಟ್ ಮಾಡಿದ ಗೌರ್ಮೆಂಟ್ ಇದ ಒಂದರಿಂದ ವೀಕ್ಷಕರೇ ಯಾವ ಥರ ನಮ್ಮ ಮಾರ್ಕೆಟ್ನಾಗನು ಗ್ರೋತ್ ಕಾಣೈತಿ ನೋಡ್ಬೋದು ನೀವು. ಒಂದು ತಿಂಗಳನ್ಯಾಗ ಸೆನ್ಸೆಕ್ಸ್ 2%ಕ್ಕಿಂತ ಹೆಚ್ಚರೈತಿ, 2.04%. ಮತ್ತೊಂದು ಏನಂತಂದ್ರೆ ಎಕ್ಸ್ಪರ್ಟ್ಗಳ ಪ್ರಕಾರ 2025ರದ GDP growth 7.7% ಅಥವಾ 8% ಸುಮಾರು ಇರ್ಬೋದಂತ ಅನುಮಾನವನ್ನ ಹಚ್ಚಾರ. 8% ಇದೆ ಅಂದರೆ ಭಾರತದ GDP growth ಇತ್ತಂತಂದ್ರೆ ಈ ವರ್ಷ ಇದು ವೀಕ್ಷಕರೇ ಭಾಳ ಪಾಸಿಟಿವ್ ಆಗ್ತೈತಿ ಭಾರತದ ಎಕನಾಮಿಗಾಗಲಿ ಮತ್ತು ಭಾರತದ ಸ್ಟಾಕ್ ಮಾರ್ಕೆಟ್ಗಾಗಲಿ. ಅದ ಕಾರಣ ಇದು ನಿಮ್ದು ತಲೆ ಇರ್ಬೇಕು. ಓವರ್ ಆಲ್ ವೀಕ್ಷಕರೇ ಇದ್ರಲ್ಲಿ ಏನು ನಮಗೆ ಗುರ್ತಾಗ್ತೈತೆ ಅಂತಂದ್ರೆ ಏನು ಡೊಮೆಸ್ಟಿಕ್ ಪ್ರಾಬ್ಲಮ್ ಇದ್ದು, ಏನು ಭಾರತದಾಗನ ಪ್ರಾಬ್ಲಮ್ ಇದ್ದು ಅವು ಸಾಲ್ವ್ ಆಗತ್ತೋ ಬರ್ಬರ್ತಾ. ಈಗ ಬರೀ ಗ್ಲೋಬಲ್ ಪ್ರಾಬ್ಲಮ್ ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್, US India trade ಇಲ್ಲ ಅಂತಂದ್ರೆ ಎಲ್ಲ ಸಾಲ್ವ್ ಆಗ್ತೈತಿ. ಮಾರ್ಕೆಟ್ ಮತ್ತು ಆಲ್ ಟೈಮ್ ಹೈ ಹೊಡೆಯೋ ಚಾನ್ಸಸನ್ನು ಭಾಳ ಹೆಚ್ಚೈತಂತ ನಮಗೆ ಈ ಮುಖಾಂತರನೂ ಗುರ್ತಾಗ್ತೈತಿ. ಅದ ಕಾರಣ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮ್ಗೆ ಚಲೋ ಅನ್ಸೈ ವಿಡಿಯೋ ಲೈಕ್ ಮಾಡಿರಿ. ವಿಡಿಯೋ ಯಾವ ಥರ ಅನ್ಸಿತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ಚಾನಲ್ ಮ್ಯಾಗ ಇದೇ ಥರನ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.